DSA ಇದೇನು DNS ಕನ್ನಡಿಗ ಚಾನಲ್ ನೋಡ್ತೀಯಾ?
ನೋಡಲ್ಲ.
ನೋಡಲ್ಲ.
ಮಾಡ್ತೀವಿ.
ನಿಮ್ಮ ಜೊತೆಗೆ ನಿಮ್ಮ ಫ್ರೆಂಡ್ಸ್ಗೂ ಹೇಳಿ ಮಾಡಿಸ್ಬೇಕು.
ಆಯಿತು.
ಏನು ಚಾನಲ್ ಹೆಸರು ಕೇಳು.
ಚಾನಲ್ ನೇಮ್ ಏನು?
ಉದಯ.
ಕಮೆಂಟ್ ಹಾಕಿ ಚೆನ್ನಾಗಿದ್ರೆ ಸರಿ. ಕಲರ್ ಚೆನ್ನಾಗಿದೆ, ನೇರನೇ colour.
Hello guys, welcome to my YouTube channel guys.
Okay, let's go.
ಇವತ್ತೇನೋ ರಥಸಪ್ತಮಿ ಅಂತೆ, ಅದಕ್ಕೇನೆ ಬೆಳಗ್ಗೆ ನಮ್ಮ ಅಮ್ಮ ಇವತ್ತೇ ಗಾಯ್ಸ್, ನಾನು 3 ತಿಂಗಳಿಂದ ಇವತ್ತೇ ಬೆಳಗ್ಗೆ ಎದ್ದಿರೋದು ಕರೆಕ್ಟಾಗಿ 7 ಗಂಟೆಗೆ. ಎಲ್ಲ 8, 8:30 ಮೇಲೆ ಎದ್ದೇಳ್ತಿದ್ದು 3 ತಿಂಗಳಿಂದ. ಇವತ್ತೇ ಸಹ ಗಾಯ್ಸ್ ನಾನು 7 ಗಂಟೆಗೆ ಎದ್ದಿರೋದು. ಇವತ್ತೇನೋ ರಥಸಪ್ತಮಿ ಅಂತೆ, ಎದ್ಬಿಟ್ಟು ನಮ್ಮಮ್ಮ ಪೂಜೆ ಮಾಡು ಅಂತ ಹಿಂಸೆ ಕೊಡ್ತಿತ್ತು, ಅದಕ್ಕೇ ಈಗ ಪೂಜೆ ಮಾಡ್ತಿದ್ದೀನಿ. ಎಲ್ಲ ರೆಡಿ ಆಗದೆ, ಹೂವು ಇಕ್ಬಿಟ್ಟು ಬಾಳೆಹಣ್ಣು ಇಕ್ಬಿಟ್ಟು ಪೂಜೆ ಮಾಡೋದಷ್ಟೇ. ನಮ್ಮ ಅಮ್ಮನ ಬರ್ತೈತೆ ಈಗ. ಬೆಳಗಿಂದ ಹಿಂಸೆ ಗಾಯ್ಸ್, ಬೆಳಗಿಂದ ಹಿಂಸೆ. ನಾವೆಲ್ಲ ಇಲ್ಲಿ ಬೆಳಗ್ಗೆ ಬೇಗ ಎದ್ಬಿಟ್ಟು ಸ್ನಾನ ಮಾಡ್ಕೊಂಡಿದ್ರೆ ಇವ್ರು ನೋಡಿ ಸಾಮ್ಗಳು, ಸಾಮ್ಗಳೇ, ಓ ಸಾಮ್ಗಳೇ, ಏಯ್ ಎದಳ ಎದಮಕ್ಕೆ ಆರಾಮ್ಸಿ ನಿದ್ದೆ ಹೊಡಿತಾರೆ, ರಾತ್ರಿ ನಿದ್ದೆ ಕೊಡೋದ ಗಾಯ್ಸ್. ಅವು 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 ಅಂತ ಬೊಗಳ್ತಾನೆ ಹೇಳ್ತಾರೆ. ಈಗ ಎದ್ಬಿಟ್ಟು ಎದಳಮಕ್ಕೆ ಎದಳಮಕ್ಕೆ ಗಾಯ್ಸ್, ನಾನು ಏನು ಮಾಡ್ದೆ ಗೊತ್ತಾ, ಈ ಮೈಕ್ನ ತಗೊಳ್ಳೋ ಮಾತಾಡೋ ಅಂತ ಇಕ್ಕರೆ ಲವಕ್ಕ ನಂಗೆ ಭಯ ಹಾಕ್ಬಿಟ್ಟೆ ಹಿಂಗೆ ರಪ್ಪ ನಂಗೆ ಇದಕ್ಕೆ. ಸರಿ ಗಾಯ್ಸ್, ಈಗ ಪೂಜೆ ಮಾಡಬೇಕು. ಬನ್ನಿ ಗಾಯ್ಸ್, ಪೂಜೆ ಮಾಡೋಣ. ಮನೆ ಕತ್ತಿ ಪೂಜೆ ಮಾಡೋಗಾರೆ ಗಾಯ್ಸ್. ಬೆಳಗ್ಗೆ ಮನ್ದೋನು ಈಗಲೇ ಗಾಯ್ಸ್ ಇದು ಬಂದಿರೋದು. ಅವ್ರು ಪ್ರತಿಷ್ಠಾಪನೆ ಮಾಡ್ತಾರೆ ಗಾಯ್ಸ್. ಈಗ ಅಲ್ಲಿಗೆ ಬಂದು ಬನ್ನಿ ಗಾಯ್ಸ್, ತೋರಿಸಿ ಪ್ರತಿಷ್ಠಾಪನೆ ಹೆಂಗೆ ಮಾಡ್ತಾರೆ ಇಲ್ಲಿ ಹೊಸ್ದಾಗಿ ಮುನೇಶ್ವರನ ದೇವಸ್ಥಾನನ ಅಂತ. ಗಾಯ್ಸ್, ಇಲ್ಲಿ ಪ್ರತಿಷ್ಠಾಪನೆ ಮಾಡ್ತಾರೆ ಹೊಸ ದೇವಸ್ಥಾನ, ಮುನೇಶ್ವರನ ದೇವಸ್ಥಾನ ಇಲ್ಲಿ ಈಗ ಆಗದೆ.
ಇಲ್ಲಿ ಏನಿರಲಿಲ್ಲ ಗೈಸ್ ಇದು. ಈಗೆಲ್ಲ ಹೊಸ್ದಾಗೆಲ್ಲ ಮಾಡಿಸಿ ಶೀಟ್ ಹಾಕ್ಸಿ ದೇವಸ್ಥಾನ ಥರ ಥರ ಮಾಡವ್ರೆ. ಚೆನ್ನಾಗೈತೆ ಗೈಸ್. ಫಸ್ಟಿಗೆ ಇರಲಿಲ್ಲ, ಕೋತಿಗಳೆಲ್ಲ ಬರೋದು, ಎಲ್ಲ ಹಾಳು ಮಾಡಿ ಇಕ್ಕೋದು. ಈಗ ಮಾತ್ರ ಮಸ್ತಾಗಿ ಮಾಡವ್ರೆ. ನಮ್ಮ ಅತ್ತೆ ಅಲ್ಲಿ ಕೂತದ ನೋಡಿ ಗೈಸ್, ಅದು ಅದೇ ಅದೇ ಅಲ್ಲಿ ಕೂತದ ನೋಡಿ ನಮ್ಮ ಅತ್ತೆ. ಅದೇ ನಮ್ಮ ಅತ್ತೆ ಕೂತದ ನೋಡಿ ಗೈಸ್. ಈಗ ನಮ್ಮ ಚಿಕ್ಕ ಹುಡುಗ ಮಾತಾಡ್ತಾನೆ ಗೈಸ್. ಹ್ಞೂ, ಮಾತಾಡ. ನಿನ್ನ ಹೆಸ್ರೇನಪ್ಪ?
ಕುಡೀರಿ. ಸಿಂಚು ಯಾರಪ್ಪ? ಚಿಂಚು ಇಲ್ಲ, ಚಿಂಚು ಇಲ್ಲ, ಚಿಂಚು ಇಲ್ಲ.
ಮೈ ಕೊಡ ಏನು ಮಾಡ್ತಾನೆ ನೋಡೋಣ. ಎಸ್ಬಿಟ್ಯಾ?
ಅಯ್ಯೋ, ಮುಟ್ಬೇಡಿ, ಮುಟ್ಬೇಡಿ, ಮುಟ್ಬೇಡಿ. ಸಿಂಚು ಇಲ್ಲ ಅಲ್ಲ.
ಕೊಂಚ
ನಿನ್ನ ಹೆಸ್ರೇನು?
ಪೂರ್ವಿಕ್.
ನೀನು ಎಷ್ಟನೇ ಕ್ಲಾಸ್ ಓದ್ತಿದ್ಯಾ ಈಗ?
3ನೇ ಕ್ಲಾಸ್.
ಯಾವ ಸ್ಕೂಲಲ್ಲಿ ಓದ್ತಿದ್ಯಾ?
ಮಹಾಸಂಗತಿ ವಿದ್ಯಾಲಯ, ಹುಲಿಕಲ್.
ನಿಂದು ಯಾವ ಊರು?
ನರಸಂದ್ರ.
ನೀನು ಮುಂದೆ ಏನಾಗಬೇಕು ಅಂದ್ಕೊಂಡಿದ್ಯಾ?
ಪೊಲೀಸ್.
ನೀನು DSA ಅದೇನು DNS ಕನ್ನಡಿಗ ಚಾನಲ್ ನೋಡ್ತೀಯಾ?
ನೋಡಲ್ಲ.
ನೋಡಲ್ಲ. ನೀನು ಲೈಕ್ ಮಾಡಬೇಕು, ಅವ್ರಿಗೆ ಫಾಲೋ ಮಾಡಬೇಕು.
ಫಾಲೋ ಮಾಡ್ತೀನಿ.
ಅವರು ತುಂಬ ಫೇಮಸ್ ಆಗಬೇಕು ಅಂದ್ಕೊಂಡಿದ್ದಾರೆ, ಫೇಮಸ್ ಆಗಬೇಕು ಅವರು.
ಫೇಮಸ್ ಮಾಡಬೇಕು.
ನೀವು ಮಾಡಿದ್ರೆ ಅವ್ರು ಆಗ್ತಾರೆ.
ನಾವು ಲೈಕ್ಸು ಮತ್ತು ಫಾಲೋವರ್ಸ್ ಮಾಡಿದ್ರೆ ಆಯ್ತಾರೆ.
ಹ್ಞೂ, ಅವ್ರು ಅದಕ್ಕೋಸ್ಕರ ನೀವು ಲೈಕ್ ಫಾಲೋ ಅವ್ರಿಗೆಲ್ಲ ಮಾಡಬೇಕು.
ಮಾಡ್ತೀವಿ.
ನಿಮ್ಮ ಜೊತೆಗೆ ನಿಮ್ಮ ಫ್ರೆಂಡ್ಸ್ಗೂ ಹೇಳಿ ಮಾಡಿಸ್ಬೇಕು.
ಆಯಿತು.
ಏನು ಚಾನಲ್ ಹೆಸರು ಕೇಳು.
ಚಾನಲ್ ನೇಮ್ ಏನು?
ಉದಯ.
DNS
DNS Kannadiga Blogger.
Kannadiga blogger.
ಇವಳೇ ಫಾಲೋ ಮಾಡ್ತಿಲ್ಲ ಫಸ್ಟು ನಮ್ಗೆಲ್ಲರಿಗೂ.
Darshan ಅವ್ರ ಬಗ್ಗೆ ಗುಡ್ ಒಪಿನಿಯನ್ ಏನಾದ್ರು ಹೇಳ್ಬೇಕು.
ಫಾಲೋವರ್ಸ್ ಮಾಡಿದ್ದೀನಿ ನಾನು ಎಷ್ಟೊಂದ್ಸಲಿ.
ಹೌದಾ? ಅವ್ರ ವಿಡಿಯೋ ಹೆಂಗೆ ಮಾಡ್ತಾರೆ?
ಅವರು ಫೋನಲ್ಲಿ ಮಾಡ್ತಾರೆ ವೀಡಿಯೋಸ್.
ಫೋನಲ್ಲಿ ಮಾಡ್ತಾರೆ ಅಂತ ಗೊತ್ತು. ಚೆನ್ನಾಗಿ ಮಾಡ್ತಾರೆ, ಚೆನ್ನಾಗಿ ಮಾಡಲ್ವಾ?
ಚೆನ್ನಾಗಿ ಮಾಡ್ತಾರೆ.
ನಿಂಗೆ ಗೊತ್ತಾ ಸೋಮ ಅಂತ?
ಗೊತ್ತು. ಗೊತ್ತು.
ಇವನು ಅವ್ನ ಸೋಮನ್ ಬಗ್ಗೆ ಏನು ಅಭಿಪ್ರಾಯ ಹೇಳ್ತೀಯ?
ಸೋಮಣ್ಣ ಜಾಸ್ತಿ ತೀಟೆ ಮಾಡ್ತದೆ ಅಷ್ಟೇ.
ಅಷ್ಟೇನಾ?
ಅಷ್ಟೇ.
Okay, thank you. Hi,
Hi.
ಏನು ನಿನ್ನ ಹೆಸರು?
ಯಶು.
ನೀನು ಎಷ್ಟನೇ ಕ್ಲಾಸ್ ಓದ್ತಿದ್ಯಾ?
2. 2.
ನಿಮ್ಮೂರೇ ಅದು?
ನಾಸಂದ್ರ.
ಯಾಕೆ?
ಏನು ಮಾತು ಬರ್ತಿಲ್ಲ. ನೀನ್ ಏನಾಗ್ಬೇಕು ಅನ್ಕೊಂಡಿದ್ಯಾ?
ಆ.
ಏನಾಗ್ಬೇಕು ಅನ್ಕೊಂಡಿದ್ಯಾ?
ಪೊಲೀಸ್.
ಏನಕ್ಕೆ?
ಏನ್ಕಾಗ್ಬೇಕು ಪೊಲೀಸು? ಬೇಡ, ಯಾಕೋ ಇದು ಇಂಟರ್ವ್ಯೂ ಸರಿ ಇಲ್ಲ.
ಯಾಕೋ? ನನ್ನ ಮಗ ನನಗೋಸ್ಕರ 2000 ರೂಪಾಯಿ ಸೇರ್ ತಂದು ಕೊಟ್ಟಾನೆ. ಮಾತಾಡು.
ಹಲೋ ಗೈಸ್, ನನ್ನ ಮಗ ನನಗೋಸ್ಕರ 2000 ರೂಪಾಯಿ ಕೊಟ್ಟು ಸೀರೆ ತಂದಿದ್ದಾನೆ.
ಹಾಂ. ಹಾಂ.
ನನ್ನ ಮಖದ ಕಲರೇ ತಂದಿದ್ದಾನೆ ಗೈಸ್. ಚೆನ್ನಾಗಿದೆಯಾ? ಕಮೆಂಟ್ ಹಾಕಿ ಚೆನ್ನಾಗಿದ್ರೆ. ಸರಿ.
ಕಲರು?
ಕಲರು ಚೆನ್ನಾಗಿದೆ, ನೇರನೇ ಕಲರ್.
ಯಾರು ನೇರಳೆ ಹಣಗ ನಾನು.
ನೇರಳೆ ಕಲರ್.
ಹಾಂ, Blue colours
ನೇರಳೆ.
colour
purple, purple.
Purple.
ಹಾಂ, ಪರ್ಪಲ್ ಕಲರ್ ಗೈಸ್.
ನಂಗೆ ಬೇಡ.
ಹಾಕಿಕ್ಬಿಟ್ಟು ಆಮೇಲೆ
ಆಮೇಲೆ ನಾವು ನಮ್ಮಣ್ಣ
ಸುಮ್ ತಗೊಳ್ಳ.
ಹ್ಞೂ ಒದ್ದಾಕ್ಬಿಡ್ತೀನಿ.
ಹಾಕಲ್ಲ, ಹಾಕದೆ. ಫೇಸ್ಬುಕ್ಕಲ್ಲಿ ಹಾಕ್ತೀನಿ ನಾನು.
ಹಾಂ.
ನಿಮ್ಮ ಅಣ್ಣ ನೋಡ್ತಾರೆ. ನಮ್ಮ ಅತ್ತೆ ಬರ್ತಾರೆ, ನಮ್ಮ ಅತ್ತೆ ಬಂತು. ಮತ್ತೆ ಭಾರತೆ. ಗೈಸ್, ಇವತ್ತಿನ ವಿಡಿಯೋ ಇಷ್ಟ ಆಗಿತ್ತು. ವಿಡಿಯೋ ಇಷ್ಟ ಆದ್ರೆ ಲೈಕ್, ಸಬ್ಸ್ಕ್ರೈಬ್ ಅಂಡ್ ಶೇರ್ ಮಾಡಿ ಗೈಸ್. ಪ್ಲೀಸ್ ಸಪೋರ್ಟ್ ಮಾಡಿ. Thank you video full ನೋಡಿದ್ಕೆ.